ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಉತ್ತರ ಕರ್ನಾಟಕದ ಮನೆ ಮನೆ ಒಳಗೂ ಮಾಡುವಂತಹ ಬೆಳ್ಳುಳ್ಳಿ ಖಾರ ಚುರುಮುರಿ ರೀ. ಅದು ಚುರುಮುರಿ ಹೌದ್ರಿ, ಆದರೆ ಅದಕ್ಕೆ ನಮ್ಮ ಮಂದಿ ಚುಮ್ಮುರಿನ ಅಂತಾರೆ. ಆ ಒಂದು ಚುರುಮುರಿಯನ್ನು ಭಾಳ ಮಸ್ತಾಗಿ ನಾವು ನಿಮ್ಗೆ ಇವತ್ತಿನ ವಿಡಿಯೋದಾಗ ಅತಿ ಸರಳವಾಗಿ ತೋರಿಸ್ಕೊಡ್ತೀವಿ. ಮನೆಗೆ ಯಾರೇ ಬಂದಾಗ ಅಥವಾ ಸಂಜೆ ಮುಂದೆ ಯಾವಾಗ ಬೇಕಾದ ತಿನ್ನುವಂಗೆ ಏಕದಮ್ ಫಸ್ಟ್ ಕ್ಲಾಸ್ ಆಗಿ ಚುರುಮುರಿ ಮಾಡೋಣ್ರಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲಿ ನಾವು ಚುರುಮುರಿಯನ್ನು ತೊಗೊಂಡಿದ್ದೀವಿ. ಸ್ವಲ್ಪ ರೋಸ್ಟೆಡ್ ಇರ್ತಾವ್ರಿ ಇವು ಪಪ್ಪಡ್ ರೈಸ್, ಅವನ್ನ ನಾವು ತೊಗೊಂಡಿದ್ದೇವೆ. ನಿಮ್ಗೆ ಎಷ್ಟು ಬೇಕೋ ನೋಡಿ ಅಷ್ಟು ನೀವು ತೊಗೋಬೇಕಾಕೈತ್ರಿ. ಆಮೇಲೆ ಇಲ್ಲಿ ಒಂದು ಅರ್ಧ ಕೆಜಿ ಇದಾವೆ. ಆಮೇಲೆ ನೆಕ್ಸ್ಟ್ ನೋಡಿರಿ, ಈಗ ಒಂದು ಖಾರ ಕಲ್ಲಾಗ ಭಾಳಷ್ಟು ನಾವಿಲ್ಲಿ ಬೆಳ್ಳುಳ್ಳಿಯನ್ನು ತಗೋಬೇಕು. ಬೆಳ್ಳುಳ್ಳಿ ಖಾರ ಚುರುಮುರಿ ಇದ್ದರೆ ಅದಕ್ಕೆ ನಾವಿಲ್ಲಿ ಬೆಳ್ಳುಳ್ಳಿಯನ್ನು ತೊಗೊಂಡ ಅವನ್ನ ಕುಟ್ಟೋದೈತಿ. ಆದ್ರೆ ಅದಕ್ಕೆ ಸ್ವಲ್ಪ ಖಾರನ ನೀವು ಸೇರಿಸ್ಬೇಕು, ಕೆಂಪು ಖಾರ ರೀ. ಕೆಂಪು ಖಾರ ಸೇರಿಸಿದ ನಂತರ ನೀವು ಅದನ್ನು ಕುಟ್ಟಾಕ ಸ್ಟಾರ್ಟ್ ಮಾಡಬೇಕು. ಬೆಳ್ಳುಳ್ಳಿ ಸ್ವಲ್ಪ ಇದಕ್ಕೆ ಜಾಸ್ತಿನೇ ಬೇಕಾಕವ್ರಿ, ಹೆಸರು ಇದ್ದಂಗನ ಆ ಬೆಳ್ಳುಳ್ಳಿ ಸ್ವಲ್ಪ ನೀವು ಜಾಸ್ತಿ ನೋಡ್ಕೊಂಡು ಇಲ್ಲಿ ಹಾಕ್ಬೋದು ರೀ. ಆಮೇಲೆ ಅದನ್ನೆಲ್ಲ ನೀವು ಕುಟ್ಟಿಟ್ಟ ಮೇಲೆ ಅದಕ್ಕೆ ಒಂದು ಸ್ವಲ್ಪ ಜೀರಿಗೆಯನ್ನು ಸೇರಿಸ್ಬೇಕ್ರಿ. ಜೀರಿಗೆ ಹಾಕಿದ ನಂತರ ಆ ಜೀರಿಗೆನೂ ಸೇರಿ ಅದ್ರ ಜೊತೆ ಕುಟ್ಟಿ ನೀವು ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಇನ್ನು ಒಂದು ಪ್ಯಾನ್ನಾಗ ನಾವು ಏನು ಮಾಡೋಣಪ್ಪ ಅಂತಂದ್ರೆ, ಅಥವಾ ಒಂದು ಯಾವ್ದಾರ ಕಡಾಯಿದಾಗಿದ್ರು ನಡೀತೈತಿ. ಎಣ್ಣೆ ಕಾಯಕ ಇನ್ನು ಸ್ವಲ್ಪ ಜಾಸ್ತಿ ಐತೆ ಅಟ್ಟ. ಆ ಎಣ್ಣೆ ಒಳಗೆ ನಾವಿಲ್ಲಿ ಒಂದು ಅರ್ಧ ಕಪ್ ಅಥವಾ ಅರ್ಧರಿಂದ 1 ಕಪ್ ನೀವೇನು ತಗೋರಿ, ಶೇಂಗಾ ತಗೋರಿ. ಸ್ವಲ್ಪ ಶೇಂಗಾ ಎಷ್ಟು ಜಾಸ್ತಿ ಆಗ್ತಿರಲಿ ಅಟ್ಟು ಚುರುಮುರಿ ಭಾಳ ಇಷ್ಟಪಟ್ಟು ತಿಂತಾರೆ. ಆಮೇಲೆ ಅವು ಮಸ್ತು ಆಗ್ತಾವ್ರಿ, ಹೌದ್ರಿ. ಅದು ಆದಂತರೂ ಕರೆ ಐತಿ. ಅವನ್ನ ನೀವು ಎಣ್ಣೆಗೆ ಚಲೋ ತಂಗಿ ಫ್ರೈ ಮಾಡಬೇಕು. ಎಣ್ಣೆ ಕರೆದ ಈ ಚುರುಮುರಿ ಮೇಲೆ ತಕ್ಕೊಂಡ ಇಟ್ಕೊಂಡ್ಬಿಡ್ರಿ. ಇನ್ನು ಉಳಿದಿರೋ ಅದೇ ಎಣ್ಣೆ ಒಳಗನ ನಾವಿಲ್ಲಿ ಪುಟಾಣಿ ಅಥವಾ ಹುರುಗಡ್ಲೆಯನ್ನು ಹಾಕಾಕತ್ತೀವಿ. ಈ ಪುಟಾಣಿ ಅಥವಾ ಹುರುಗಡ್ಲೆಯನ್ನು ಅದ್ರಾಗ ಎಣ್ಣೆ ಒಳಗೆ ನೀವು ಸ್ವಲ್ಪ ಚಲೋ ತಂಗಿ ಕರಿಬೇಕು. ಭಾಳ ಹೊತ್ತಿ ಸಿಡಾಕೆ ಹೋಗ್ಬೇಡ್ರಿ. ಯಾವನು ಭಾಳ ಹೊತ್ತಿದ್ರೆ ಅವು ಯಾವ ಟೇಸ್ಟ್ ಅಷ್ಟು ಚಲೋ ಹತ್ತಂಗಿಲ್ಲ. ನೋಡ್ಕೊಂಡ ಸ್ವಲ್ಪ ಎಟ್ಟು ಬೇಕೋ ಅಟ್ಟು ಬರಬ್ಬರಿಯಾಗಿ ಎಣ್ಣೆ ಕರೆದ ನೀವು ಇದನ್ನು ಸಹ ತೆಗೆದ ಇಟ್ಕೊಳ್ಬೇಕು. ಅದಾದ ನಂತರ ಅದ ಉಳಿದಿರೋ ಎಣ್ಣೆ ಒಳಗನ ಕರಿಬೇವು, ಸ್ವಲ್ಪ ಫ್ರೆಶ್ ಕರಿಬೇವು ತಗೋರಿ, ಜಾಸ್ತಿ ತಗೋರಿ ಚಲೋ. ಆ ಕರಿಬೇವನ್ನು ಎಣ್ಣೆ ಒಳಗೆ ನೀವು ಹಿಂಗೆ ಕರೆದ ತಕೊಂಬಿಡ್ಬೇಕಾಕೈತ್ರಿ. ಗೊತ್ತಾದ್ರಲ್ಲ? ಈ ರೀತಿಯಾಗಿ ನೀವು ಎಲ್ಲಾನು ರೆಡಿ ಮಾಡಿ ಇಟ್ಕೋಬೇಕು. ಅದಾದ ನಂತರ ಅದ ಬುಟ್ಟಿ ಒಳಗೆ ರೀ ನಾವು ಎಲ್ಲನೂ ಹಾಕಿ ಇಟ್ಟಿದ್ದೀವಿ. ಈಗ ಈ ಕರಿಬೇವು, ಶೇಂಗಾ, ಪುಟಾಣಿ ಮತ್ತು ಎಲ್ಲನೂ ಹಾಕಿದ್ದೀವಿ. ನೆಕ್ಸ್ಟ್ ಇದ ಎಣ್ಣೆ ಒಳಗನ ನಾವು ಸ್ವಲ್ಪ ಸಾಸ್ವಿ ಮತ್ತು ಇಂಗು ಜಜ್ಜಿಟ್ಕೊಂಡಂತಹ ಆ ಒಂದು ಬೆಳ್ಳುಳ್ಳಿ ಖಾರ ಈಗ ನಾವಿಲ್ಲಿ ಎಣ್ಣೆ ಒಳಗೆ ಹಾಕಿದೆವು. ಇದೊಂದು ಸಿಂಪಲ್ ಅಂದ್ರೆ ಸಿಂಪಲ್, ಅಗದಿ ಸಿಂಪಲ್ ರೆಸಿಪಿ ರೀ. ಪಟ್ ಪಟ್ ಅಂತ ಹೇಳಿ ಮಾಡುವಂಥದ್ದು ರೆಸಿಪಿ ರೀ. ಆಮೇಲೆ ಈಗ ನೋಡಿ, ಅದನ್ನೇ ಎಣ್ಣೆ ಒಳಗೆ ಎಲ್ಲ ಕಡೆ ಮಿಕ್ಸ್ ಮಾಡ್ತೀರಿ. ಬೇಕಂದ್ರೆ ಇನ್ನೊಂದು ಸ್ವಲ್ಪ ಖಾರ ಹಾಕ್ತೀರಿ, ಇಲ್ಲ ನಡಿತೈತಿ ಅಂತಂದ್ರೆ ಸ್ವಲ್ಪ ಕಡಿಮೆನೇ ಇಟ್ಕೋರಿ, ಸ್ವಲ್ಪ ಬೇಕಂದ್ರೆ ಜಾಸ್ತಿ ಹಾಕ್ರಿ. ಆಮೇಲೆ ಅದಕ್ಕೊಂದಿಟ್ಟು ಅರಿಶಿನ ಪುಡಿಯನ್ನು ನಾವಿಲ್ಲಿ ಸೇರಿಸ್ಬೇಕ್ರಿ. ಅರಿಶಿನ ಪುಡಿ ಆದ ನಂತರ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನೀವು ಇಲ್ಲಿ ಸೇರಿಸಿ ಅದನ್ನು ಒಮ್ಮೆ ಈ ರೀತಿಯಾಗಿ ಕಲಿಸಿಬಿಡ್ರಿ ಅಷ್ಟೆ.
ಅಷ್ಟು ಕಲಸಿದ ಮೇಲೆ ಅದನ್ನು ತಂದ ನೀವು ಈ ಚುರುಮುರಿ ಒಳಗೆ ಸೇರಿಸ್ಬೇಕು. ಚುರುಮುರಿ ಒಳಗೆ ಸೇರಿಸಿ ಆಮೇಲೆ ನೀವು ಅದನ್ನು ಈ ರೀತಿಯಾಗಿ ಒಂದು ಈಟ್ ಅಪಾನಾಗ ಚುರುಮುರಿ ಹಾಕಿ ಮಿಕ್ಸ್ ಮಾಡಿ ಹಾಕಿಬಿಡ್ರಿ. ಆಮೇಲೆ ಅದನ್ನು ಕಲ್ಸಕ್ಕೆ ಶುರು ಮಾಡಿ ನೋಡಿ. ಈಗ ನಮಗೆ ಕೇಳೋದು ಭಾಳಷ್ಟು ಕ್ವಶನ್ಗಳಂದ್ರೆ ಯಾವ ಚುರುಮುರಿ ಯಾವ್ದು ಬೇಕಾದ ತಗೋರಿ, ಬರೋಬ್ಬರಿ ಮಸ್ತನ ಆಗ್ತಾವೆ. ಅದ್ರಾಗ ಸ್ವಲ್ಪ ಪಳ್ಳಿದ್ದದು ಚುರುಮುರಿ ತಗೋರಿ, ಏಕದಮ್ ಅಂದರೆ ಏಕದಮ್ ಫಸ್ಟ್ ಕ್ಲಾಸ್ ಅನ್ನಿಸ್ತಾವೆ ಗೋಳ ಚುರುಮುರಿ ಅಥವಾ ಪಳ್ಳ ಚುರುಮುರಿ. ನೋಡಿ, ಈ ರೀತಿಯಾಗಿ ಅವನ್ನ ಕಂಪ್ಲೀಟಾಗಿ ನೀವು ಖಾರ ಆ ಚುರುಮುರಿಗೆ ಹತ್ಕೊಳ್ಳುವಂಗೆ ಮಿಕ್ಸ್ ಮಾಡ್ಬೇಕು. ಕೈಲೇನ ಮಿಕ್ಸ್ ಮಾಡಿ ಬರೋಬ್ಬರಿ ಆಗ್ತದೆ. ಆಮೇಲೆ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಸಕ್ಕರೆ ಪುಡಿಯನ್ನು ನೀವು ತಂದ ಸೇರಿಸ್ರಿ. ನಿಮ್ಗೆ ಎಷ್ಟು ಬೇಕು ನೋಡಿ ಅಷ್ಟು ಸಕ್ಕರೆ ಪುಡಿಯನ್ನು ಹಾಕಿ ಕಂಪ್ಲೀಟಾಗಿ ಅದನ್ನು ಈ ರೀತಿಯಾಗಿ ಮಿಕ್ಸ್ ಮಾಡಿರಿ. ತಿಳಿತಿರಲ್ಲ, ನಿಮಗೆ ಬರೋಬ್ಬರಿಯಾಗಿ ಮಸ್ತಾಗಿರುವಂತಹ ಚುರುಮುರಿ ನೋಡೋಕೆ ಸಿಗ್ತೈತಿ, ತಿನ್ನಾಕೂ ಸಿಗ್ತೈತಿ, ನೋಡೋಕೆ ಅಷ್ಟ ಅಲ್ದ ರೀ. ಗೊತ್ತಾದ್ರಲ್ಲ? ಇಷ್ಟು ಮಾಡಿ ಇಟ್ರಿ ಅಂತಂದ್ರೆ ನೀವು ಆರಾಮ್ ಸರಿಯಾಗಿ ಇವನ್ನ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಸಂಜೆ ಮುಂದೆ ಬಜ್ಜಿ ಅದು ಮಾಡಿದಾಗ ಈ ಚುರುಮುರಿನ ತೊಗೊಂಡ ಆರಾಮ್ ಸರಿಯಾಗಿ ಟೇಸ್ಟ್ ಅದ್ರದ್ದು ಎಂಜಾಯ್ ಮಾಡ್ಬೋದು ರೀ. ತಿಳಿತಿಲ್ಲ? ಈ ರೀತಿಯಾಗಿ ಸುಲಭವಾಗಿರುವಂತಹ ಚುರುಮುರಿಯನ್ನು ನಾವು ಇವತ್ತಿನ ವಿಡಿಯೋದಾಗ ತೋರಿಸ್ಕೊಟ್ಟಿದ್ದೀವಿ. ಇದನ್ನೇನಿಲ್ಲ ರೀ, ನೀವು ಬೇಕಂತಂದ್ರೆ ಇದನ್ನು ಸ್ವಲ್ಪ ಬೇಳೆ ಮಾಡೋರು ಇದನ್ನ ಮ್ಯಾಲೆ ಒಂದು ಈಟ್ ನಿಂಬೆ ಹಣ್ಣಿನ ರಸ ಹಾಕಿ ಸಣ್ಣಂಗೆ ಕಟ್ ಮಾಡಿ ಆ ಟೊಮ್ಯಾಟೊ, ಉಳ್ಳಾಗಡ್ಡಿ, ಕೊತ್ತಂಬರಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಂಡು ತಿಂದ್ರಿ ಅಂತಂದ್ರೆ ಅದು ಏಕದಮ್ ಫಸ್ಟ್ ಕ್ಲಾಸ್ ಅನಿಸ್ತೈತಿ. ಒಮ್ಮೆ ಹಾಗೂ ಟ್ರೈ ಮಾಡಿರಿ. ಇದನ್ನು ಮಾಡಿದಾಗ ಅಂತಂದ್ರೆ ಮಸ್ತ್ ಅನಿಸ್ಬಿಡ್ತೈತಿ. ತಿಳಿತಿಲ್ಲ? ಹಿಂಗೆ ಇದೇ ರೀತಿಯಾಗನ ನಾವು ಬೇರೆ ಬೇರೆಯ ಚುರುಮುರಿ ರೆಸಿಪಿಗಳನ್ನ ನಮ್ಮ ಚಾನಲ್ದಾಗ ಈಗಾಗಲೇ ಅಪ್ಲೋಡ್ ಮಾಡಿ ತೋರಿಸಿದ್ದೀವಿ. ದಾವಣಗೆರೆ ಸ್ಪೆಷಲ್ ನರ್ಗಿಸ್ ಮಂಡಕ್ಕಿ ಆಗಿರ್ಬೋದು ರೀ, ಹಂಗೆ ಬೇರೆ ಬೇರೆ ಆಗಿರುವಂತಹ ಮಸ್ತಾಗಿರುವಂತಹ ಬಿಜಾಪುರ ಉಳ್ಳಾಗಡ್ಡಿ ಚುರುಮುರಿ ಆಗಿರ್ಬೋದು ರೀ, ಹಂಗೆ ಪೇಪರ್ ಅವಲಕ್ಕಿ ಚೂಡ ಆಗಿರಿ, ಎಲ್ಲ ಬೇರೆ ಬೇರೆ ಇದಾವೆ ರೀ. ನೋಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ದಾಗ ಅಪ್ಲೋಡ್ ಮಾಡಿದ್ದೀವಿ, ನೋಡ್ಕೊಂಡು ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.